ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಒಳಗೊಂಡ ಅಭಿವೃದ್ಧಿ ಅಥವಾ ಅಂತರ್ಗತ ಅಭಿವೃದ್ಧಿ, ಒಳಗೊಂಡ ಅಭಿವೃದ್ಧಿ ಅಥವಾ ಅಂತರ್ಗತ ಅಭಿವೃದ್ಧಿ ಅಂತೇಳಿ ಕರಿತೀವಿ. ಅದಕ್ಕೆ ಇಂಗ್ಲೀಷ್ ಒಳಗೆ ನಾವು Inclusive Development ಅಂತೇಳಿ ಕರಿತೀವಿ. ಈ ಒಂದು ಟಾಪಿಕ್ ಬಗ್ಗೆ ಇವತ್ತು ನಾವು ಚರ್ಚೆಯನ್ನು ಮಾಡೋಣ. ಇದು ಎಕ್ಸಾಮಿನ ದೃಷ್ಟಿಯಿಂದ ಮತ್ತು ಜೀವನಕ್ಕೆ ಭಾಳ ಉಪಯುಕ್ತವಾದಂಥ ಟಾಪಿಕ್ ಆಗಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸಿ ಕೊಡ್ತೇನೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂಥ ವಿದ್ಯಾರ್ಥಿಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಕೊನೆಗೆ ವಿಡಿಯೋ ಇಷ್ಟ ಆದಮೇಲೆ ಲೈಕ್ ಮಾಡೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ಬನ್ನಿ, ತರಗತಿಯನ್ನು ಪ್ರಾರಂಭವನ್ನು ಮಾಡೋಣ. ಆರ್ಥಿಕ ಅಭಿವೃದ್ಧಿಯ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲ ಜನರನ್ನು ಸೇರಿಸಿಕೊಳ್ಳುವುದು ತುಂಬ ಉಪಯುಕ್ತ ಆಗ್ತದೆ. ಯಾಕಂತಂದರೆ ಏನು ಆರ್ಥಿಕ ಅಭಿವೃದ್ಧಿಯ ಒಂದು ಚಟುವಟಿಕೆ ಇರುತ್ತಲ್ಲ, ಒಂದು ಪ್ರಕ್ರಿಯೆ ಏನಿರುತ್ತಲ್ಲ, ಅಲ್ಲಿ ನಾವೇನು ಮಾಡಬೇಕು, ಎಲ್ಲ ಜನರನ್ನು ಸೇರಿಸಿಕೊಳ್ಳುವುದರ ಮೂಲಕ ಅಭಿವೃದ್ಧಿಯನ್ನು ಗೊಳಿಸಿದ್ರೆ ಅದು ತುಂಬ ಉಪಯುಕ್ತವಾಗಿ ಕಂಡು ಬರ್ತದೆ. ನಾವು ಕೇವಲ ಕೆಲವೇ ಜನರನ್ನು ಸೇರಿಸಿಕೊಂಡು ಕೆಲವೇ ಸಮುದಾಯಕ್ಕೆ ನಾವು ಅಭಿವೃದ್ಧಿಯನ್ನು ಗೊಳಿಸಿದ್ರೆ ಅದು ದೇಶದ ನಿಜವಾದ ಆರ್ಥಿಕ ಅಭಿವೃದ್ಧಿ ಆಗುವುದಿಲ್ಲ. ಹೀಗಾಗಿ ನಾವೇನು ಮಾಡ್ಕೋಬೇಕು, ಎಲ್ಲ ಜನರನ್ನು ಸೇರಿಸಿಕೊಳ್ಳುವುದು. ಅಷ್ಟೇ ಅಲ್ಲದೆ ಆ ಅಭಿವೃದ್ಧಿಯ ಫಲಗಳು ಏನಿರ್ತಾವಲ್ಲ, ಆ ಒಂದು ಫಲಗಳನ್ನು ಎಲ್ಲರಿಗೂ ತಲುಪುವಂತೆ ಮಾಡುವುದು ಎಂಬುವುದೇ ಈ ಒಂದು ಪರಿಕಲ್ಪನೆಯ ಅರ್ಥ ಆಗಿದೆ. ಯಾವ ಪರಿಕಲ್ಪನೆ? ಈ ಒಳಗೊಂಡ ಅಥವಾ ಅಂತರ್ಗತಿ ಅಭಿವೃದ್ಧಿ ಏನಿದೆಯಲ್ಲ, ಅಲ್ಲಿ ಅಭಿವೃದ್ಧಿಯ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲ ಜನರನ್ನು ಸೇರಿಸಿಕೊಳ್ಳುವುದು ಮತ್ತು ಅಭಿವೃದ್ಧಿಯ ಫಲ ಏನು ಬರುತ್ತಲ್ಲ, ಆ ಫಲವನ್ನು ಎಲ್ಲರಿಗೂ ತಲುಪುವಂತೆ ಮಾಡುವಂಥ ಥೀಮನ್ನು ಒಳಗೊಂಡಿರುವಂಥದ್ದು ಯಾವುದು? ಈ ಒಳಗೊಂಡ ಅಭಿವೃದ್ಧಿ ಆಗಿದೆ. ಓಕೆನಾ? ಇಷ್ಟು ನೀವು ತಿಳ್ಕೊಬೇಕಾಗ್ತದೆ. ಇಷ್ಟು ತಿಳಿದ ಮೇಲೆ ಅದು ಎಲ್ಲ ಜನರ ನಡುವೆ ಏನು ದೇಶ ಜ ದೇಶದ ಏನು ಜನ ಬರ್ತಾರಲ್ಲ, ಆ ಎಲ್ಲ ಜನರ ನಡುವೆ ಆದಾಯದ ಸಮಾನ ವಿತರಣೆಯನ್ನು ಪ್ರತಿಪಾದಿಸುತ್ತದೆ. ಹಾಂ, ಎಲ್ಲರಿಗೂ ನಾವು ಏನು ಮಾಡಬೇಕಂತಂದ್ರೆ ಆದಾಯವನ್ನು ಸಮಾನವಾಗಿ ವಿತರಣೆ ಮಾಡ್ಬೇಕಂತೇಳಿ ಇದು ಪ್ರತಿಪಾದನೆ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಈ ಒಳಗೊಂಡ ಪ್ರಗತಿ ಏನಿದೆಯಲ್ಲ ಎಂಬುವುದು ಎಲ್ಲ ಜನರನ್ನು ಉತ್ಪನ್ನದ ಹೆಚ್ಚಳದ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿಸುವಿಕೆ, ಏನು ಉತ್ಪನ್ನ ಹೆಚ್ಚಳ ಬರುತ್ತಲ್ಲ ಅದರಲ್ಲಿ ಎಲ್ಲರನ್ನ ಭಾಗವಹಿಸುವಿಕೆ, ಎಲ್ಲರ ನಡುವೆ ಸರಕುಗಳ ಮತ್ತು ಸೇವೆಗಳ ಸಮಾನ ವಿತರಣೆಯನ್ನು ಮಾಡಬೇಕಾಗ್ತದೆ. ಒಂದು ಸ ಆದಾಯದ ಸಮಾನ ಹಂಚಿಕೆ ಆಯಿತು, ಈಗ ಸರಕು ಮತ್ತು ಸೇವೆಗಳ ಸಮಾನ ವಿತರಣೆ ಮಾಡಬೇಕು ನಾವು. ಅಷ್ಟೇ ಅಲ್ಲದೆ ಹಣಕಾಸಿನ ಸೇರ್ಪಡೆ ಕೂಡ ಮಾಡಬೇಕಾಗ್ತದೆ.
ಹಣಕಾಸಿನ ಸೇರ್ಪಡೆಯನ್ನು ಮಾಡುವುದರ ಮೂಲಕ ಎಲ್ಲರಿಗೂ ಸಾಕಷ್ಟು ಪ್ರಮಾಣದ ಕೊಳ್ಳುವ ಶಕ್ತಿಯನ್ನು ಕರುಣಿಸುವಿಕೆ ಎಂಬ ಅರ್ಥವನ್ನು ಯಾವುದು ಕೊಡ್ತಾ ಇದೆ? ಈ ಒಳಗೊಂಡ ಅಭಿವೃದ್ಧಿಯು ಕೊಡ್ತಾ ಇದೆ. ಓಕೆನಾ? ಇಷ್ಟು ಈ ಒಂದು ಇದರ ಅರ್ಥ ಆಗಿದೆ. ನೀವು ಸಿಂಪಲಾಗಿ ತಿಳ್ಕೊಬೇಕಂತಂದ್ರೆ ಒಳಗೊಂಡ ಮತ್ತು ಅಂತರ್ಗತ ಅಭಿವೃದ್ಧಿ ಅಂತಂದ್ರೆ ಎಲ್ಲರನ್ನೂ ಒಳಗೊಂಡಂಥ ಒಂದು ಆರ್ಥಿಕ ಅಭಿವೃದ್ಧಿಯ ವಿಧಾನ ಏನಿರುತ್ತಲ್ಲ, ಆ ವಿಧಾನಕ್ಕೆ ನಾವು ಒಟ್ಟಾರೆಯಾಗಿ ಒಳಗೊಂಡ ಅಥವಾ ಅಂತರ್ಗತ ಅಭಿವೃದ್ಧಿ ಅಂತೇಳಿ ಕರಿತೀವಿ. ಇಂಗ್ಲೀಷ್ ಒಳಗೆ Inclusive Development ಅಂತೇಳಿ ಕರಿತೀವಿ. ಇದು ಪೀಠಿಕೆ ಮತ್ತು ಅರ್ಥ ಆಯಿತು. ಈ ಪೀಠಿಕೆ ಮತ್ತು ಅರ್ಥ ಆದಮೇಲೆ ವಿದ್ಯಾರ್ಥಿಗಳೇ, ಒಳಗೊಂಡ ಅಭಿವೃದ್ಧಿಯು ಒಳಗೊಳ್ಳುವಂಥ ವ್ಯಾಪಕ ಅಂಶಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಇದು ಒಳಗೊಳ್ಳುವಂಥ ವ್ಯಾಪಕ ಅಂಶಗಳಲ್ಲಿ ಬ ತುಂಬ ಈಜಿ ಇದೆ. ಒಂದನೇದು ಯಾವುದು? ಹಣಕಾಸಿನ ಸೇರ್ಪಡೆ ಅಂತೇಳಿ. ಎರಡನೇದು, ನಾವೇನು ವಸ್ತುವನ್ನು ಉತ್ಪಾದನೆ ಮಾಡ್ತೀವಲ್ಲ ಆ ಉತ್ಪನ್ನದ ಸಮಾನವಾದಂಥ ವಿತರಣೆ. ಅದಷ್ಟೇ ಅಲ್ಲದೆ ಏನು ನಿರ್ಲಕ್ಷ್ಯದ ಜನ ಇರ್ತಾರಲ್ಲ, ಏನು ಬ ಬಡವ ಜನರೇನಿರ್ತಾರಲ್ಲ ಅಥವಾ ಹಿಂದುಳಿದ ಜನಾಂಗ ಏನಿರುತ್ತಲ್ಲ, ಆ ಒಂದು ಜನವರ್ಗಗಳಲ್ಲಿ ಕೊಳ್ಳುವ ಶಕ್ತಿಯನ್ನು ಹೆಚ್ಚಳ ಮಾಡುವುದು. ಫೋರ್ತ್ ಒನ್, ಆರ್ಥಿಕತೆಗೆ ಬೇಕಾದಂಥ ಪೂರಕ ಚಟುವಟಿಕೆಗಳಿಗೆ ಉತ್ತೇಜನವನ್ನು ಕೊಡೋದು. ಫಿಫ್ತ್ ಒನ್, ಆರೋಗ್ಯ, ಶಿಕ್ಷಣ ಈ ಇತ್ಯಾದಿ ಸೌಲಭ್ಯಗಳಿಗೆ ಪ್ರವೇಶವನ್ನು ಒದಗಿಸಿಕೊಳ್ಳುವುದು. ಈ ಏನು ಅಂಶಗಳದಾವಲ್ಲ, ಈ ಅಂಶಗಳು ಒಳಗೊಂಡಿರುವಂಥ ಅಭಿವೃದ್ಧಿಯ ಒಳಗೊಳ್ಳುವಂಥ ವ್ಯಾಪಕವಾದಂಥ ಅಂಶಗಳು ಆಗಿವೆ. ಈ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಈ Inclusive Development ಏನು ಮಾಡ್ತದೆ, ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಮಾಡುತ್ತದೆ ಎಂಬುದನ್ನು ವಿದ್ಯಾರ್ಥಿಗಳು ತಿಳಿದುಕೊಳ್ಳಬೇಕಾಗುತ್ತದೆ. ಇನ್ನು ಈ ಒಳಗೊಳ್ಳುವ ಅಭಿವೃದ್ಧಿಯ ಮುಖ್ಯ ಕಾರ್ಯತಂತ್ರಗಳು ಯಾವುವು ಎಂಬುದನ್ನು ನಾವು ಚರ್ಚೆಯನ್ನು ಮಾಡೋಣ. ಒಂದನೆಯ ಕಾರ್ಯತಂತ್ರ ರಾಷ್ಟ್ರೀಯ ಗ್ರಾಮೀಣ ಹಣಕಾಸಿನ ಸೇರ್ಪಡೆ ಯೋಜನೆ ಅಂತೇಳಿ. ಸೆಕೆಂಡ್ ಒನ್, ಅತಿ ಸಣ್ಣ ರೈತರಿಗೆ, ಗೇಣಿ ಸಾಗುವಳಿದಾರರಿಗೆ ಮತ್ತು ಬಡ ಸಾಗುವಳಿದಾರರೇತರ ಕುಟುಂಬಗಳಿಗೆ ಹಣಕಾಸನ್ನು ಒದಗಿಸುವುದು. ಇದು ಎರಡನೆಯ ಕಾರ್ಯತಂತ್ರ. ಥರ್ಡ್ ಒನ್, ಹಣಕಾಸಿನ ಸೇರ್ಪಡೆಗೆ ಗುರಿಯನ್ನು ನಿಗದಿ ಮಾಡುವುದು. ನಾಲ್ಕು, ಹಣಕಾಸಿನ ಸೇರ್ಪಡೆಯ ಬಗೆಗೆ ರಾಷ್ಟ್ರೀಯ ಯೋಜನೆಯನ್ನು ರಚಿಸುವಂಥ ಕೆಲಸವನ್ನು ಮಾಡುವುದು.
ಫಿಫ್ತ್ ಒನ್, ವಿಶೇಷ ನಿಧಿಗಳನ್ನು ಸ್ಥಾಪನೆ ಮಾಡುವುದರ ಮೂಲಕ ನಾವು ಅವಕಾಶವನ್ನು ಮಾಡಿಕೊಡೋದು. ಸಿಕ್ಸ್ತ್ ಒನ್, ಆರ್ಥಿಕತೆಗೆ ಪೂರಕವಾಗುವಂಥ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದು. ಇವು ಒಳಗೊಳ್ಳುವಂಥ ಅಭಿವೃದ್ಧಿಯ ಪ್ರಮುಖವಾದಂಥ ಮುಖ್ಯ ಕಾರ್ಯತಂತ್ರಗಳು ಆಗಿವೆ. ಇಷ್ಟಾದ ಮೇಲೆ ಸಿಕ್ಸ್ತ್ ಒನ್ ಆಯ್ತಲ್ಲ. ಸೆವೆಂತ್ ಒನ್, ಸಾಮರ್ಥ್ಯವನ್ನು ನಿರ್ಮಾಣವನ್ನು ಮಾಡುವುದು. ಅದು ಉತ್ಪಾದನಾ ಸಾಮರ್ಥ್ಯ ಆಗ್ಬೋದು, ಕೊಂಡುಕೊಳ್ಳುವಂಥ ಶಕ್ತಿ ಆಗ್ಬೋದು, ಬಡ ಜನರ ಒಂದು ಕಲ್ಯಾಣದ ಸಾಮರ್ಥ್ಯ ಆಗ್ಬೋದು, ಆ ಎಲ್ಲವುಗಳನ್ನು ಅವ್ರಿಗೆ ನೀಡುವಂಥ ಮೂಲಭೂತ ಸೌಲಭ್ಯಗಳಾಗ್ಬೋದು. ಒಟ್ಟಾರೆಯಾಗಿ ಅವರ ಸಾಮರ್ಥ್ಯವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಈ ಒಳಗೊಂಡ ಅಭಿವೃದ್ಧಿಯು ಮಾಡುತ್ತದೆ. ಎಂಟು, ಸ್ವಸಹಾಯ ಗುಂಪುಗಳ ಕಾರ್ಯಾಚರಣೆಗಳನ್ನು ಹಮ್ಮಿಕೊಳ್ಳುವುದು. ಏನು ಹಳ್ಳಿ ಒಳಗೆ ನಮ್ಮ ಸ್ವಸಹಾಯ ಗುಂಪುಗಳು ಬರ್ತಾವಲ್ಲ, ನಿಮಗೂ ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ ಧರ್ಮಸ್ಥಳ ಸಂಘ ಅಂತ ಬರ್ತಾವಲ್ಲ, ಅಲ್ಲಿ ಎಲ್ಲರನ್ನ ಒಳಗೊಂಡಂಥ ಏನೋ ಸ್ವಾವಲಂಬನೆ ಬದುಕನ್ನು ನಾವು ಮಾಡ್ತೇವಲ್ಲ, ಅಂತಹ ಒಂದು ಸ್ವಸಹಾಯ ಗುಂಪುಗಳ ಕಾರ್ಯಾಚರಣೆಯನ್ನು ನಾವು ಹಮ್ಮಿಕೊಳ್ಳುವುದು ಈ ಒಳಗೊಳ್ಳುವ ಅಭಿವೃದ್ಧಿಯ ಒಂದು ಮುಖ್ಯ ಕಾರ್ಯತಂತ್ರ ಆಗಿದೆ. ಒಂಬತ್ತು, ಸರ್ಕಾರೇತರ ಸಂಸ್ಥೆಗಳಿಗೆ ಪ್ರೇರಣೆಗಳನ್ನು ಒದಗಿಸಿ ಕೊಡುವುದು. ಸರ್ಕಾರವನ್ನು ಹೊರತುಪಡಿಸಿ ಸರ್ಕಾರೇತರ ಸಂಸ್ಥೆಗಳು ಯಾವಿರ್ತಾವಲ್ಲ ಅವುಗಳಿಗೆ ಪ್ರೇರಣೆಯನ್ನು ನೀಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಹತ್ತು, ಕಿರು ಹಣಕಾಸಿನ ಸಂಸ್ಥೆಗಳ ಮೇಲೆ ಮೇಲ್ವಿಚಾರಣೆಯನ್ನು ಮಾಡುವುದು. ಇವೇನು ಸಣ್ಣ ಪುಟ್ಟ ಹಣಕಾಸಿನ ಸಂಸ್ಥೆಗಳಿರ್ತಾವಲ್ಲ, ಅಂತಹ ಒಂದು ಹಣಕಾಸಿನ ಸಂಸ್ಥೆಗಳ ಮೇಲೆ ಮೇಲ್ವಿಚಾರಣೆಯನ್ನು ಮಾಡುವುದು ಕೂಡ ಈ ಅಂತರ್ಗತ ಅಭಿವೃದ್ಧಿಯ ಪ್ರಮುಖವಾದಂಥ ಕಾರ್ಯತಂತ್ರ ಆಗಿರುತ್ತದೆ. ಹನ್ನೊಂದು, ಹಣಕಾಸಿನ ಸಾಕ್ಷರತೆಯ ಒಂದು ಅಭಿವೃದ್ಧಿಯನ್ನು ಗೊಳಿಸುವುದು. ಏನ ಅಂದರೆ ಸಾಕ್ಷ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಶೇಷವಾದಂಥ ಒಂದು ಶಿಕ್ಷಣವನ್ನು ಮತ್ತು ಸಾಕ್ಷರತೆಯನ್ನು ಅಭಿವೃದ್ಧಿಗೊಳಿಸುವುದು ಇದು ಮತ್ತೊಂದು ಪ್ರಮುಖವಾದಂಥ ಕಾರ್ಯತಂತ್ರ ಆಗಿದೆ. ಹನ್ನೆರಡು, ಹಂಚಿನ ಅಂದರೆ ಹೆಚ್ಚಿನ ಹೆಚ್ಚಿನ ಅನವಿರತ ಖಾತೆಗಳನ್ನು ತೆರೆಯುವಿಕೆ. ಅಂದರೆ ನಾವು ಏನು ಮಾಡ್ತೀವಿ, ಹಳ್ಳಿ ಒಳಗೆ ಒಂದು ಸಾವಿರ ರೂಪಾಯಿ ಡಿಪಾಸಿಟ್ ಅಂತೇಳಿ ನಾವು ಏನು ಮಾಡ್ತೀವಿ, ಬ್ಯಾಂಕ್ ಖಾತೆಯನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತೀವಿ. ಈ ಸಾವಿರ ರೂಪಾಯಿ ಎಷ್ಟೋ ಜನಕ್ಕೆ ಏನಾಗ್ತದೆ, ಮಿನಿಮಮ್ ಬ್ಯಾಲೆನ್ಸು ಕಷ್ಟ ಆಗ್ತದೆ. ಹೀಗಾಗಿ ಈ ಸಾವಿರ ರೂಪಾಯಿ ಬದಲಾಗಿ ನಾವು ಏನು ಮಾಡ್ಬೋದು, ಜೀರೋ ಅಕೌಂಟಲ್ಲಿ ಖಾತೆಯನ್ನು ಓಪನ್ ಮಾಡೋದಾಗ್ಬೋದು, ಅಥವಾ ಐದುನೂರು ರೂಪಾಯಿ, ಐದುನೂರು ರೂಪಾಯಿನೂ ಭಾಳ ಆತ, ನೂರು ಎರಡು ನೂರು ಅದು ಎಷ್ಟು ಸಾಧ್ಯ ಆಗತ್ತಲ್ಲ ಅಷ್ಟು ಕಡಿಮೆ ಹಣ ಇರುವಂಥ ಖಾತೆಗಳನ್ನು ತೆರೆಯುವಂಥ ಕೆಲಸವನ್ನು ಮಾಡುವುದು ಕೂಡ ಇದು ಒಳಗೊಂಡಿರುವಂಥ ಮುಖ್ಯವಾದಂಥ ಕಾರ್ಯತಂತ್ರ ಆಗಿರ್ತದೆ.
ಹದಿಮೂರು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಅಂತೇಳಿ. ಇಂತಹ ಒಂದು ಯೋಜನೆಗಳನ್ನು ಅನುಷ್ಠಾನ ಮಾಡುವುದರ ಮೂಲಕ ನಾವೇನು ಮಾಡ್ಬೋದು, ಈ ಅಂತರ್ಗತ ಅಭಿವೃದ್ಧಿ ಏನಿದೆಯಲ್ಲ, ಈ ಒಳಗೊಂಡ ಅಭಿವೃದ್ಧಿ ಏನಿದೆಯಲ್ಲ, ಇದು ಯಶಸ್ವಿಯಾಗಲು ಕಾರಣ ಆಗ್ತದೆ. ಈ ಒಂದು ಸ್ಕೀಮ್ ಏನು ಮಾಡ್ತದೆ, ಹಳ್ಳಿಯ ಜನರಿಗೆ ಗ್ರಾಮ ಪಂಚಾಯತಿಯ ಮಟ್ಟದಲ್ಲಿ ಒಂದು ವರ್ಷದಲ್ಲಿ ಒಂದು ನೂರು ಜನರಿಗೆ ಉದ್ಯೋಗಾವಕಾಶವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ತದೆ. ಇದು ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಏನು ಮಾಡ್ತದೆ, ಅನುಷ್ಠಾನಕ್ಕೆ ಬರುವಂಥ ಕೆಲಸ ಆಗ್ತದೆ. ಇದು ಏನು ಮಾಡ್ತದೆ, ಗ್ರಾಮೀಣ ಜನರನ್ನು ಆರ್ಥಿಕ ಅಭಿವೃದ್ಧಿಯಲ್ಲಿ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ಈ ಒಂದು ಯೋಜನೆ ನಮಗೆ ಸಹಾಯವನ್ನು ಮಾಡಿ ಕೊಡ್ತದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಏನು ಒಳಗೊಂಡ ಅಭಿವೃದ್ಧಿ ಅಥವಾ ಅಂತರ್ಗತ ಅಭಿವೃದ್ಧಿ ಎಂದರೇನು ಮತ್ತು ಅದು ಒಳಗೊಳ್ಳುವಂಥ ವ್ಯಾಪಕ ಅಂಶಗಳು ಯಾವುವು ಮತ್ತು ಅದರ ಮುಖ್ಯ ಕಾರ್ಯತಂತ್ರಗಳು ಯಾವುವು ಎಂಬುದರ ಬಗ್ಗೆ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ನಿಮಗೆ ಈ ಟಾಪಿಕ್ ಮೇಲೆ ಏನು ಮಾಡ್ಬೋದು, ಎಕ್ಸಾಮ್ ಒಳಗೆ ಐದು ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ಅದಕ್ಕೆ ಕಂಫರ್ಟಬಲ್ ಆಗಿ ಆಗುವಂಥ ಉತ್ತರವನ್ನು ನಿಮಗೆ ಕೊಡಲಾಗಿದೆ. ಇನ್ನು ನಿಮಗೆ ಇದ್ರ ಮೇಲೆ ಹೆಚ್ಚಿನ ಒಂದು ಅಂಕದ ಪ್ರಶ್ನೆ ಕೇಳಿದ್ರೆ ಏನು ಮುಖ್ಯ ಕಾರ್ಯತಂತ್ರ ಅದಾವಲ್ಲ, ಈ ಹದಿಮೂರು ಅಂಶಗಳಿಗೆ ನೀವೇನು ಮಾಡಬೇಕು, ನಾಲ್ಕು ನಾಲ್ಕು ಲೈನ್ ವಿವರಣೆ ಮಾಡಿದ್ರೆ ಇದು ಹತ್ತು ಅಂಕದ ಪ್ರಶ್ನೆ ಕೂಡ ಏನಾಗ್ತದೆ, ಕಂಫರ್ಟಬಲ್ ಆಗಿ ಬರೋಬ್ಬರಿ ಆಗ್ತದೆ. ಏನ ಇಷ್ಟು ಇದ್ರ ಬಗ್ಗೆ ಮಾಹಿತಿ ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಟಾಪಿಕನ್ನು ಆಯ್ದುಕೊಂಡು ನಿಮ್ಮ ಮುಂದೆ ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಓಕೆನಾ? ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.